ರೇ ರೌಡಿ ಯಜಮಾನ್ರೆ, ನಿಮ್ಮ ಹೆಸರನ್ನ ಇನ್ಮೇಲೆ ಪೋಲಿ ಯಜಮಾನ್ರು ಅಂತ ಚೇಂಜ್ ಮಾಡಬೇಕು ಅನ್ಕೊಂಡಿದ್ದೀನಿ.
ಏನಂದೆ?
ನೀವು ಪೋಲಿ ತುಂಟ, ದೊಡ್ಡ ತರ್ಲೆ ತರ್ಲೆ ಅಸಮಿ.
ನೀ ಪೋಲಿ ತರ್ಲೆ? ಭಗವಂತ, ದೇವ್ರು ಕೊಟ್ಟ ಗಂಡ ನಾನು. ಹೀಗಿರುವಾಗ ನನ್ನ ಬಗ್ಗೆ ಎಂಥ ಮಾತಾಡ್ತೀಯ? ಇದೆಲ್ಲ ನೀನ್ ಎಚ್ಚರವಾಗಿರುವಾಗ ಮಾತಾಡಿದಿದ್ರೆ ಕತೆ ಬೇರೆನೇ ಇರ್ತಿತ್ತು. ಆದ್ರೆ ಮನ್ಗಿರುವಾಗ ಹೇಳ್ತಾ ಇದೀಯಾ, ಸುಮ್ಮನೆ ಮನ್ಕೋ. ಪಾಪ, ನಾನು ಯಾಕೆ ನೀನ್ ಡಿಸ್ಟರ್ಬ್ ಮಾಡ್ಲಿ? ಕಿರಿಕೋ ಲೇ, ಹತ್ರ ಬರೋದ್ ಬೇಡ, ಏನು ನಡೆಯೋದ್ ಬೇಡ ಅಂತ ಹೇಳ್ಬಿಟ್ಟು ಈಗ ನನ್ ಮೇಲೆ ಕೈ ಹಾಕ್ತಿಯಲ್ಲೇ. ಮೊದ್ಲೇ ಗಂಡ ಜನ್ಮ ನಂದು, ನಾನು ಹೇಗೆ ಮನಗ್ಲಿ? ಸುಮ್ನೆ ಮನ್ಗಕ್ಕಾಗತ್ತಾ? ಬೇಡಪ್ಪ ಬೇಡ, ಯಾವುದೇ ಕಾರಣಕ್ಕೂ ನಾನು ಕಂಟ್ರೋಲ್ ತಪ್ಪೋದ್ ಮಾತ್ರ ಬೇಡ. ಸ್ವಲ್ಪ ಯಾಮಾರಿದ್ರು ಮಾತು ತಪ್ಪಿದ ವೀರ ಆಗ್ಬಿಡ್ತೀನಿ ನಾನು. ಮೊದಲೇ ಇವಳು ಟೀಚರು, ನಾನೇನಾರ ತಪ್ಪು ಮಾಡಿ ಇವಳ ಹತ್ರ ತಗಲಾಕೊಂಡು ಅಯ್ಯೋ ಅಷ್ಟೇ ನನ್ನ ಕತೆ. ಆಮೇಲೆ ಇವಳು ನನಗೆ ಬುದ್ಧಿ ಹೇಳೋಕ್ ಶುರು ಮಾಡಿದ್ರೆ ಕತೆ, ಕಾದಂಬರಿ, ಕಾವ್ಯ, ಮಹಾಕಾವ್ಯ ಎಲ್ಲ ಮುಗಿದ್ರು ಇವಳು ಮಾತು ಮಾತ್ರ ಮುಗಿಯಲ್ಲ. ಬುದ್ಧಿ ಹೇಳ್ತಾನೆ ಇರ್ತಾಳೆ. ನನ್ನ ಕಿವಿಲಿ ರಕ್ತ ಬಂದ್ರು ಮಾತಲ್ಲೇ ಸಾಯಿಸ್ಬಿಡ್ತಾಳೆ. ಅದಕ್ಕೆ ಇವಳನ್ನ ಮುಟ್ಟೋದೇ ಬೇಡ.
ಹೆಂಗಪ್ಪ ಪಾರಾಗೋದು ಇವಳಿಂದ?
ಹೌದು ಯಜಮಾನ್ರೆ, ನೀವೇನೇ ಹೇಳಿ ನೀವಿದ್ದೀರಲ್ಲ, so beautiful, so elegant, just looking like a wow.
ತಾಯಿ, ನಿದ್ದೆಲಿ ಇವೆಲ್ಲ ಬೇಕಾ ನಿನಗೆ? ಇಲ್ಲ ಇಲ್ಲ, ನಾನ್ ಯಾಮಾರ್ಬಾರ್ದು. ಈಗ ನಾನು ಸೇಫು, ಈ ಕಿರಿಕು ಸೇಫು. ಇಲ್ಲ ಬೆಳಗ್ಗೆ ಆಗೋದ್ರೊಳಗೆ ನಮ್ಮ ಗತಿ ಯಾರೋ ಗತಿ ಆಗೋಗಿರೋದು.
ನೀವು ಏನೇ ಮಾಡಿದ್ರು ನಾನು ಮಾತ್ರ ನಿಮ್ಮನ್ನು ಬಿಡಲ್ಲ, ಬಿಡಲ್ಲ, ಬಿಡೋದೇ ಇಲ್ಲ.
ಕರ್ಮ ಕರ್ಮ.
ಇವತ್ತಿಂದ ಮೂರು ತಿಂಗಳೊಳಗೆ ನೀನು ಗರ್ಭಿಣಿ ಆಗ್ಬೇಕು. ಇಲ್ಲ ಅಂದ್ರೆ Urmila ಜಾಗಕ್ಕೆ ಬೇರೆಯವಳನ್ನ ತರೋದಿರ್ಲಿ, ನಿನ್ನ ಜಾಗಕ್ಕೆ ನಾನು ಬೇರೆಯವಳನ್ನ ತರ್ತೀನಿ. ಏ ಕತ್ತೆ, ರಾತ್ರಿ ಇಷ್ಟೊತ್ತಾಯ್ತು, ಮಲ್ಗೋದ್ ಬಿಟ್ಟು ನಿದ್ದೆ ಮಾಡ್ದೆ ಹೀಗೆ ಒದ್ದಾಡ್ತಿದ್ಯಲ್ಲ, ಏನಾಯ್ತೆ ನಿನ್ಗೆ? ಬಾಯ್ ಮುಚ್ಕೊಂಡ್ ಬಿತ್ಕೊಳಕ್ ಆಗಲ್ವ ಸುಮ್ನೆ?
ನಿದ್ದೆ ಕೆಡೋಂತ ಟಾಸ್ಕ್ ಕೊಟ್ಟು ನಿದ್ದೆ ಮಾಡು ಅಂತ ಹೇಳಿದ್ರೆ ಹೇಗತ್ತೆ ನಿದ್ದೆ ಮಾಡ್ಲಿ? ಕಣ್ ಮುಚ್ಚಿದ್ರು ನೀವ್ ಹೇಳಿರೋ ಮಾತುಗಳೆಲ್ಲ ಕಣ್ಮುಂದೆ ಬಂದು ನನ್ನ ಕಾಡ್ತಾ ಇದ್ದಾವೆ. ನಿದ್ದೆ ಇರ್ಲಿ, ನೀವ್ ಆ ಮಾತ್ ಹೇಳ್ದಾಗಿಂದ ನಾನ್ ನಾನಾಗಿಲ್ಲ.
ಮಾಡಿದ್ದುಣ್ಣ ಮಾರಾಯ ಅಂತ ಗಾದೆ ಮಾತನ್ನ ಕೇಳಿಲ್ವಾ ನೀನು? ಅಲ್ಲ ಕಣೆ, ನೀನು ನನ್ನ ಹಿಡಿತದಲ್ಲಿರ್ಲಿ, ನಾ ಹೇಳ್ದಾಗ ಕೇಳಿ ಅಂತ ನಾನ್ ಅನ್ಕೊಂಡ್ರೆ ನೀನ್ ಮಾಡಿದ ಕೆಲ್ಸ ಏನು? ಆ ನನ್ಗೆ ಗೊತ್ತಿಲ್ದ ಹಾಗೆ ನಾನ್ ಮಾಡೋ ಪ್ರತಿ ಪ್ಲಾನ್ನು ತಗೊಂಡ್ ಹೋಗಿ ಆ ಮಿಡ್ಲ್ ಕ್ಲಾಸ್ ಒಳಗೆ ಹೇಳ್ತೀಯಾ? ಎಲ್ರ ಮುಂದೆ ನನ್ನನ್ನ ಚಿಕ್ಕೋಳಾಗ್ ಮಾಡ್ತೀಯನೆ?
ಇದ್ರಲ್ಲಿ ತಪ್ಪೇನಿದೆ ಅತ್ತೆ? ನಾನೇನಾದ್ರು ಸುಳ್ಳು ಹೇಳಿದ್ನಾ? ಇವತ್ತೋ ನಾಳೆ ಆ ವಿಚಾರ ಊರ್ಮಿಳಗೆ ಗೊತ್ತಾಗ್ತಿತ್ತಲ್ವಾ?
ಏಯ್ ಕತ್ತೆ, ಅವಳಾಗ ಅವಳು ತಿಳ್ಕೊಳ್ಳೋದಕ್ಕೂ ನೀನ್ ಹೇಳೋದಕ್ಕೂ ವ್ಯತ್ಯಾಸ ಇಲ್ವೇನೆ?
ಆಯ್ತು ಬಿಡಿ ಅತ್ತೆ, ತಪ್ಪು ನಂದೆ ಅಂತ ತಿಳ್ಕೊಳ್ಳೋಣ. ಆದ್ರೆ ಮೂರ್ ತಿಂಗಳು ಒಳಗಡೆ ನಾನು ಪ್ರೆಗ್ನೆಂಟ್ ಆಗ್ಬೇಕಂತ ನನಗೆ ಟಾಸ್ಕ್ ಕೊಟ್ಟಿದ್ದೀರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ ಹೇಳಿ?
ಎಷ್ಟು ಮಟ್ಟಿಗೆ ಸರಿ ಅಂದ್ರೆ, ಹೆಣ್ಣಲ್ವಾ ನೀನು? ನಿನಗ್ ಯೋಗ್ಯತೆ ಇದ್ರೆ ತಾಯಾಗಿ ತೋರ್ಸೆ.
ಎಲ್ಲ ಸತ್ಯನೂ ಗೊತ್ತಿದೆ ನಿಮ್ಗೆ, ಗೊತ್ತಿದ್ರು ನನ್ನ ಪರೀಕ್ಷೆಗೆ ತಳ್ಳಿದ್ರೆ ಹೇಗೆ ಹೇಳಿ?
ನಾನು ಹಾಗೇನೆ. ಏನಿವಾಗ? ಏಯ್, ನಾನು ನಿನ್ನ ಪ್ರಶ್ನೆ ಮಾಡ್ಬೋದು, ಆದ್ರೆ ನೀನು ನನ್ನ ಪ್ರಶ್ನೆ ಮಾಡೋ ಹಾಗಿಲ್ಲ. ನಾನು ಹೇಳಿದ್ನ ಪ್ರೂವ್ ಮಾಡಿ ತೋರ್ಸು, ಇಲ್ಲ ಅಂದ್ರೆ ನಾನು ಏನು ಅನ್ನೋದು ನಿನಗೆ ಗೊತ್ತಲ್ಲ.
ಅತ್ತೆ.
ಏಯ್, ಮೊದಲು ಈ ನಿನ್ನ ಅಳೋ ನಾಟಕನ ನಿಲ್ಸಿ ಬಿತ್ಕೋ ಬಿತ್ಕೋ ಅಂದೆ. ಹಾಳಾದವಳು ತಾನು ಮಲ್ಗಲ್ಲ, ನನಗೂ ಮಲ್ಗಕ್ ಬಿಡಲ್ಲ. ಏಯ್, ಏನೇ ಬಿತ್ಕೊಂಡೆ? ಬಂದ್ ಕಾಲೊತ್ತು ಬಾರೆ ಬೇಗ. ಏನು ಒತ್ಲೋ ಬೇಡವೋ ಅಂತ ಒತ್ತುತ್ತಾ ಇದ್ಯಾ? ಸ್ವಲ್ಪ ಜೋರ ಗೊತ್ತು.
ಗುಡ್ ಮಾರ್ನಿಂಗ್ ಅದಕ್ಕೆ.
Good morning. Coffee ತಗೊಳ್ಳಿ ಸರ್.
ಅದಕ್ಕೆ ಇದೇನಿದು, ನನ್ನನ್ನ ಹೊಸದಾಗಿ ಸಾರ್ ಅಂತೆಲ್ಲ ಕರಿತಿದ್ದೀರಾ?
ಯುದ್ಧ ಗೆದ್ ಬಂದ್ ಸೈನಿಕನ್ನ, ಶಾಸ್ತ್ರ ಮುಗಿಸ್ಕೊಂಬರೋ ಎಂಟೆದೆ ಬಂಟನ್ನ ನಾವು ಸರ್ ಅಂತಾನೆ ಕರೆಯೋದು ಸರ್.
ಇಲ್ಲ ಇಲ್ಲ, ನಿಮ್ ಮಾತಿನ ಧಾಟಿನೇ ಬೇರೆ ತರ ಇದೆ. ನೀವು ನನ್ನನ್ನ ಕಿಂಡಲ್ ಮಾಡ್ತಿದ್ದೀರಾ ಅನ್ನಿಸ್ತಿದೆ.
ನಾನ್ ನಿಮ್ನ ಕಿಂಡಲ್ ಮಾಡೋದಾ? ಶಾಂತಂ ಪಾಪಂ ಶಾಂತಂ ಪಾಪಂ. ಸರ್, ಅತ್ತೆ ಮುತ್ತಂತ ಇಬ್ರು ಗಂಡ್ ಮಕ್ಕಳನ್ನ ಹೆತ್ತಿದ್ದಾರೆ. ಹೀಗಿರುವಾಗ ನಿಮ್ಮನ್ನಾಗ್ಲಿ ನಿಮ್ಮ ಅಣ್ಣನ್ನಾಗ್ಲಿ ಕಿಂಡಲ್ ಮಾಡಕ್ಕಾಗತ್ತಾ? ಹೋಗಿ ಸರ್, ನೀವು ಕಾಫಿ ತಗೊಳ್ಳಿ.
ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ. ಏ ಮಿಡಲ್ ಕ್ಲಾಸು, ಒಂದ್ ನಿಮಿಷ ನಿಂತ್ಕೊ, ನಾನು ಹತ್ರ ಮಾತಾಡ್ಬೇಕು.
ಸಾರಿ, ನಾನು ಬ್ಯುಸಿ ಇದ್ದೀನಿ. ನಿಮ್ಮ ಹತ್ರ ಮಾತಾಡೋಷ್ಟು ಪೇಷನ್ಸು ಇಲ್ಲ, ಟೈಮು ನನಗಿಲ್ಲ.
ಅಳಿಯಂದ್ರೆ ನಿಮ್ಮನ್ನ ಏನೋ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ, ನೀವು ಒಂಥರ ಖಾಲಿ ಡಬ್ಬ ಅಂತ ನನಗೆ ಗೊತ್ತಿರ್ಲಿಲ್ಲ.
ನಾನು ಖಾಲಿ ಡಬ್ಬನ?
ಅಳಿಯಂದ್ರೆ ನೀವ್ ವೀಕು ಅಂತ ಗೊತ್ತಿತ್ತು, ಆದ್ರೆ ಈ ಮಟ್ಟಕ್ಕ?
ವೀಕು ಅಲ್ಲ, ಯಾಕೆ ಇವರೆಲ್ಲ ನನ್ನನ್ನ ಈ ರೇಂಜ್ ಉರಿಸ್ತಾ ಇದ್ದಾರೆ? ರಾತ್ರಿ ನನ್ನ ಊರ್ಮಿಳ ಮಧ್ಯೆ ಏನೂ ಆಗಿಲ್ಲ ಅನ್ನೋ ವಿಷಯ ಇವ್ರಿಗೆಲ್ಲ ಗೊತ್ತಾಗೋಯ್ತಾ? ಇಲ್ಲ ಊರ್ಮಿಳಾನೇ ಇವ್ರಿಗೆಲ್ಲ ಹೇಳ್ಬಿಟ್ಲಾ?
ನನ್ನ ಮಗ ವೀರ ಶೂರ ಧೀರ ಅಂತ ಬರೀ ಮಾತಲ್ಲಿ ಕೊಚ್ಕೊಳ್ಳೋದಷ್ಟೇ.
ನೀನ್ ನೋಡಿದ್ರೆ ಟುಸ್ ಪಟಾಕಿ.
ನನ್ ಮಗ ಅಮ್ಮನ್ ಮಾತ್ ಕೇಳ್ತಾನೆ, ನಾ ಹೇಳ್ದಾಗೆ ಕೇಳ್ತೇನೆ ಅಂತ ಏನೇನೆಲ್ಲಾ ಪ್ಲಾನ್ ಮಾಡ್ಕೊಂಡು ಶಾಸ್ತ್ರ ಮುಗಿಸ್ಲಿ ಅಂತ ರೂಮಿಗೆ ಕರ್ಕೊಂಡು ಹೋಗ್ಬಿಟ್ರೆ ನೀನ್ ಎಲ್ಲಾನು ವೇಸ್ಟ್ ಮಾಡ್ಬಿಟ್ಟಿಯಲ್ಲ, ವೇಸ್ಟ್ ಬಾಡಿ ಅಂತಂದು.
ಭಾವ, ಊರಕ್ ಮುಕ್ತಾಯ ಆಗ್ಲಿ ಅಂತ ಶಾಸ್ತ್ರದ ಮೇಲೆ ಶಾಸ್ತ್ರ, ಶಾಸ್ತ್ರದ ಮೇಲೆ ಶಾಸ್ತ್ರ ಮಾಡ್ತಿದ್ರು. ನೀವು ಮಾತ್ರ ಮತ್ತೆ ಮತ್ತೆ ಫೇಲ್ ಆಗ್ತಿದ್ರಲ್ಲ. ಯಾಕ್ ಭಾವ, ರಾತ್ರಿ ಅಕ್ಕ ನಿಮ್ಮನ್ನ ಪಕ್ಕಕ್ ಬಿಟ್ಕೊಳ್ಳಿಲ್ವಾ? ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ ಅಂತ ಹಾಡೇಳಿದ್ಲಾ? ಅಥವಾ ಕರಿಮಣಿ ಮಾಲೀಕ ನೀನಲ್ಲ ಅಂತ ದೂರ ತಳ್ಳದ್ಲಾ? ಹೇಳಿ ಬಾವ, ಮಾತಾಡಿ ಬಾವ, ಹೇಳಿ.
ಅಂದ್ರೆ ನಾನ್ ನಾನ್ ಕಂಡಿದ್ದೆಲ್ಲ ಕನ್ಸ ಅಲ್ಲ? ಕನ್ಸಲ್ಲಿ ಶಾಸ್ತ್ರ ಮುಗಿಸ್ಕೊಳ್ದೆ ಹೋಗಿದ್ದಕ್ಕೆ ಮನೆಯವರೆಲ್ಲ ನನ್ನ ಮಾನ ಮರ್ಯಾದಿನ ಮೂರ್ ಕಾಸಿಗೆ ಹರಾಜಾಕಿದ್ರು. ಈಗ ಶಾಸ್ತ್ರ ಎಲ್ಲ ಮುಗ್ದಿಲ್ಲ ಅಂತ ಮನೆಯವ್ರಿಗೆ ಗೊತ್ತಾದ್ರೆ ಬಿಡ್ತಾರ ನನ್ನನ್ನ? ಚೆನ್ನಾಗಿ ರುಬ್ಬ ಹಾಕ್ಬಿಡ್ತಾರ ನನ್ನ. ಏನ್ ಮಾಡ್ಲಿ ನನ್ ನನ್ನ ಏನ್ ಮಾಡ್ಲಿ?
ಇವಳನ್ನ ಸಂತೆಲ್ ಮನಗ್ಸಿದ್ರು ಹಿಂಗೆ ಗಡತ್ತಾಗಿ ನಿದ್ದೆ ಮಾಡ್ತಾಳೆ ಅನ್ಕೊಂತೀನಿ. ಅಲ್ಲ, ಈ ಕಿರಿಕಿಗೆ ಮುಂದೇನಾಗ್ಬೋದು ಅಂತ ಸ್ವಲ್ಪನಾದ್ರೂ ಭಯ ಭಕ್ತಿನೇ ಇಲ್ಲ. ಒಳ್ಳೆ ಮುದ್ದು ರಾಕ್ಷಸಿ ತರ ಬಿದ್ಕೊಂಡಿದ್ದಾಳೆ. ಕಳ್ಳಿ ಮುದ್ದು ಕಿರಿಕು. ಯಾವುದೇ ಕಾರಣಕ್ಕೂ ನನ್ನ ಮನೆಯವ್ರ ಹತ್ರ ಬಕ್ರಾಬಾರ್ದು. ಏನಾದ್ರೂ ಮಾಡಿ ಮನೆಯವ್ರಿಗೆಲ್ಲ ಶಾಸ್ತ್ರ ಮುಗ್ದಿದೆ ಅಂತ ನಂಬಿಸ್ಬೇಕು. ಹೇಗೆ ಹೇಗೆಲ್ಲರೂ ನಂಬಿಸೋದು? ಎಸ್ ಎಸ್ ಎಸ್, ನಾನು ತುಂಬಾ ತಲೆ ಕೆಡಿಸ್ಕೊಂಡು ಚೆಲುಂಚಿತ್ತಾರ ಗಣೇಶ್ ಆಗೋದ್ ಬದಲು ಸ್ವಲ್ಪ ಸ್ಮಾರ್ಟಾಗಿ ಯೋಚನೆ ಮಾಡಬೇಕು. ಅದಕ್ಕೆ ನಾನು ನಮ್ಮ ಹಳೇ ಸಿನಿಮಾದಲ್ಲಿ ಬರೋ ಟ್ರಿಕ್ಸನ್ನ ಫಾಲೋ ಮಾಡಬೇಕು. ಕಿರಿಕು, ನಿನ್ನ ಪರ್ಮಿಷನ್ ಕೇಳದೆ ನಾನು ನಿನ್ನನ್ನು ಟಚ್ ಮಾಡ್ತಾ ಇದ್ದೀನಿ, ಸಾರಿ. ಈ ಸಾಮ್ರಾಟ್ ಏನೇ ಮಾಡಿದ್ರು ಒಳ್ಳೇದನ್ನೇ ಮಾಡ್ತಾನೆ. ನನ್ನ ಬಗ್ಗೆ ತಪ್ಪು ತಿಳಿಬೇಡ ಪ್ಲೀಸ್. ಬೇಡ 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 ಬೇಡ, ಇಷ್ಟು ಸಾಕು. ಇಲ್ಲ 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 ಇಲ್ಲ, ಇಷ್ಟು ಸಾಕಾಗಲ್ಲ. ಎಲ್ಲರೂ ನಂಬೋ ಹಾಗೆ ಏನಾರ ಸ್ಟ್ರಾಂಗ್ ಆಗಿ ಆಗ್ಬೇಕು.
ಯಪ್ಪ, ಬರೀ ಲಿಪ್ ಟಚ್ ಆಗಿದ್ದಕ್ಕೆ ಕರೆಂಟ್ ಹೊಡೆದಾಗಿದೆ. ಸದ್ಯಕ್ಕೆ ಈ ಹುಟ್ಟಲ್ಲಿ ಆಚೆ ಹೋದ್ರೆ ಸಾಕು, ಅಣ್ಣ ಬಾಂಡು ಶಾಸ್ತ್ರ ಮುಗಿಸಿದಾನೆ ಅಂತ ಮನೆಯವ್ರಿಗೆಲ್ಲ ನಾನು ಹೇಳ್ಕೊಳ್ದೆ ಇದ್ರು ಅವರೇ ನಂಬ್ತಾರೆ. ಇಷ್ಟು ಸಾಕು ಕಂದ, ಬೇಜಾನಾಯ್ತು. ಈಗ ನಿಧಾನಕ್ಕೆ ನಾವು ರೂಮಿಂದ ಆಚೆ ಹೋದ್ರೆ ಮನೆಯವರೆಲ್ಲ ಅವರೇ ಅವರೇ ನನಗೆ ಬಿಲ್ಡಪ್ ಕೊಟ್ಟು ಮಾತಾಡ್ತಾರೆ.
ಅಲ್ಲ, ಏನ್ ಮಾಡಕ್ ಹೊರಟಿದವ್ರು ಇವರು? ಯಾಕೆ ಹಿಂಗೆಲ್ಲ ಆಡ್ತಾ ಇದಾರ?
ಅದಕ್ಕೆ ನಾಚಿಕೆ ಪಡ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ನನ್ನ ಪ್ಲಾನ್ ವರ್ಕೌಟ್ ಆಗಿದೆ ಅಂತಲೇ ಅರ್ಥ. ಯಾವುದಕ್ಕೂ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಬಿಡೋಣ.
ಅದಕ್ಕೆ
ಹೇಳು ಸಾಮ್ರಾಟ್.
ಅಲ್ಲ, ಏನಿವತ್ತು ನೀವು ನನಗೆ ಗುಡ್ ಮಾರ್ನಿಂಗು ಹೇಳಿಲ್ಲ, ಕಾಫಿನೂ ಕೊಟ್ಟಿಲ್ಲ?
ಹೌದಲ್ವಾ? ಗುಡ್ ಮಾರ್ನಿಂಗ್ ಸಾಮ್ರಾಟ್, ನಾನು ಹೋಗಿ ಕಾಫಿ ತಗೊಂಬರ್ತೀನಿ.
ಅದಕ್ಕೆ ನಾಚಿದ್ರು ನಿಜ, ಆದ್ರೆ ನನ್ನ ಕೆನ್ನೆಗೆ ಲಿಪ್ಸ್ಟಿಕ್ ಮೆತ್ಕೊಂಡಿದೆ ಅಂತ ಹೇಳಲೇ ಇಲ್ವಲ್ಲ.
ಸುಬ್ಬಿ, ಅಳಿಯಂದ್ರ ನೋಡ್ತಾ ಇದ್ರೆ ಶಾಸ್ತ್ರ ಮುಗೀತು ಅಂತ ಕಾಣುತ್ತೆ.
ಶಾಸ್ತ್ರಕ್ಕೆ ಮುಹೂರ್ತ ಇಟ್ಟವ್ರು ಯಾರು ಹೇಳಿ? ರಾಜೇಶ್ವರಿ ದೇವಿಯವರು. ಹೀಗಿರುವಾಗ ಶಾಸ್ತ್ರ ಮುಗಿದೇ ಇರುತ್ತಾ?
ಮುಹೂರ್ತ ಇಟ್ಟಿದ್ದು ಪಂಡಿತರು, ರಾಜೇಶ್ವರಿ ದೇವಿಯವರಲ್ಲ.
ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ರಿ.
ಅತ್ತೆ ಮಾವ, ಆ ಕಾಫಿ ಕುಡಿದ್ರಾ?
ಮುಗೀತು ಅಳಿ ಅಂದ್ರೆ. ನಿಮಗೆ ಕಾಫಿ ತಂದ್ಕೊಡ್ಲಾ?
ಏ ಬೇಡ, ಅದು ಕಾಫಿ ಬೇಕು ಅಂತ ನಾನು ಅತ್ಗೆ ಕೇಳಿದ್ದೆ, ಅವರು ತಗೊಂಡ್ಬರ್ತಾರಂತೆ.
ಹೌದಾ, ಸರಿ ಸರಿ ರೀ, ಬನ್ನಿ.
ಅಲ್ಲ, ಇವರನ್ನೆಲ್ಲ ನೋಡ್ತಾ ಇದ್ರೆ ನಾನು ಪ್ರಸ್ತ ಮುಗಿಸ್ಕೊಂಡು ಬಂದಿರೋದಕ್ಕೆ ನಾಚ್ಕೋತಾ ಇದ್ದಾರಾ ಅಥವಾ ನನ್ನ ಲಿಪ್ಸ್ಟಿಕ್ ಮಾರ್ಕ್ ನೋಡಿ ನಾಚ್ಕೋತಾ ಇದ್ದಾರಾ?